ಈ ರೋಡಿಗೆ ಬರ್ರಿ, ಅವು ಕಟ್ಟಿ ಮ್ಯಾಗ ಕುಡ್ದು ಕುಂತಿರ್ತಾವ. ನಾ ಭಾಳ ಸಲ ನೋಡೀನಿ, ಅವು ಚಂದ ಟೇಬಲ್ ಆಗ್ಬಿಟ್ಟದ, ಅದು ಗಟ್ರ, ಅದು ಅವು ಗಟ್ರ ಮ್ಯಾಗ ಕುಂತಿರ್ತಾವ. ಯಾಕ? ಗಟ್ರನ ಕುಡ್ದಾವ್, ಅದಕ್ಕೆ ಗಟ್ರ ಮ್ಯಾಗ ಕುಂತ. 8:30ಗೆ ಭಾಳ ಸಲ ಫಂಕ್ಷನ್ ಮುಗಿಸ್ಕೊಂಡ್ ಮಠಕ್ಕೆ ಹೋಗ್ಬೇಕಾದ್ರ ನಾ ನೋಡೀನಿ, ಭಾಳ ಚಂದ ಪಾಠ ಹೇಳ್ಕೊಡ್ತಾರ ಅವ್ರು, ಕುಡ್ದಿರ್ತಾರ. ಯಾವರ ಸಣ್ಣ ಹುಡುಗ ಅವ್ರ ಮುಂದ್ ಬಂತು ಅಂದ್ರ, ಬಾಯಿಲಿ ಕುಂದುರು, ಒಟ್ಟ ಕುಡಿಬೇಡ. ಯಾರು ಹೇಳ್ಯಾರ? ಕುಡ್ದವ್ರು. ಎಲ್ಲಿ ಕುಂತಾರ? ಗಟ್ರ ಮ್ಯಾಗ. ಅವ್ರು ಹೇಳ್ತಾರ, ಒಟ್ಟ ಕುಡಿಬೇಡ, ಕುಡ್ದು ಕುಡ್ದುಗ ಮನಿ ಮಾರಿನಿ, ಹೆಂಡತಿ ತವ್ರ ಮನಿಗೆ ಹೋದಕ್ಕೆ ಒಟ್ಟ ಬಂದಿಲ್ಲ, ಗಟ್ರ ಮ್ಯಾಗ ಕುಂತಾನ, ಕುಡ್ದಾನ. ಅವ ಹೇಳ್ಯಾನ. ಅವ ಎದಕ್ ಹೇಳ್ಯಾನ? ಕುಡ್ದ ಹಾಳಾಗ್ಯಾನಂತ ಹೇಳ್ಯಾನಿಲ್ಲ. ನಮ್ಮದೇನೋ ಮಗ ಕುಡ್ದಾನ ಅವ, ಅವ ಏನ್ ಹೇಳ್ಯಾನ ನಮಗ? ನಮ್ಮದು ಇದು ತಲ್ಯಾಗ. ಅವನೇ ಕುಡ್ದು ಗಟ್ರ ಮ್ಯಾಗ ಕುಂತಾನ, ನಮಗೇನ್ ಮಗ ಅವ ಬುದ್ಧಿ ಹೇಳ್ತಾನ. ಇಂಥ ಮಂದಿ ಭಾಳ ಐತಿ, ಭಾಳ ನೋಡಿನ್ ನಾನು. ಅವರು ಹೇಳ್ತಾರಲ್ಲ, ತಗೊಳುದು ಯಾಕ? ಅವು ಅನುಭವಿಸ್ಯಾವು ಪಾಪ ಹೇಳ್ಯಾವ. ಇನ್ನು ಕೆಲವೊಬ್ರು ಮಹಾನುಭಾವರು ಹೇಳ್ತಿರ್ತಾರ, ಒಟ್ಟ ಮದುವೆ ಆಗ್ಬೇಡ ಅಂತಿರ್ತಾರ ಅವ್ರು. ನನಗ್ ಭಾಳ ಸಲ ನಾ ಹಳ್ಳಿಗೆ ಹೋದಾಗ ನಮ್ಮ ತಾಯಂದಿರು ಚಂದ ಮಾತಾಡ್ದಾಗ ಬಂದು, ಯಪ್ಪ ಸನ್ಯಾಸಿಯಾಗಿ ಚಲೋ ಆಗಿ ನೋಡಂತನ ನನಗ್ ಚಂದ ಜೀವ ಮಾಡ್ತಾವು. ನನಗ್ ಲೇಟ್ ಆಗದು ಈಗ ಅರ್ಥ ಆಕತ್ತದ, ಉಪನಿಷತ್ ಓದಿನಲ್ಲ, ಎದಕ್ ಜೀವ ಮಾಡ್ತಿದ್ರು ಈಗ ಅರ್ಥ ಆಕತ್ತದ. ಸನ್ಯಾಸಿಯಾಗಿ ಬರಬ್ಬರ.